ಅಂತ ಯಾವನ್ ಹೇಳ್ದವನು? ಹಾಗಿದ್ರೆ ಬೆಂಗಳೂರಿನಲ್ಲಿ ಶಿವಾಜಿ ಪ್ರತಿಮೆ ಯಾಕೆ ಇರಬೇಕು? ಬೆಂಗಳೂರಿನ ಸ್ಯಾಂಕಿ ಟ್ಯಾಂಕ್ ಬಳಿ ಒಂದು ಶಿವಾಜಿ ಪ್ರತಿಮೆ ಇದೆ, ಅದು ಯಾಕೆ ಇರ್ಬೇಕಂಗಾರೆ? ಸ್ಯಾಂಕಿ ಟ್ಯಾಂಕ್ಗೂ ಶಿವಾಜಿಗೂ ಯಾವ ಸಂಬಂಧ? ಯಾಕೆ ಇರ್ಬೇಕು ಆ ಪ್ರತಿಮೆಯಲ್ಲಿ? ಬಟ್ಟೆ ಕಟ್ಟಣವೇನು, ತೆಗೆದಾಕಣವೇನು?
ಸಂಬಂಧನೇ ಇಲ್ಲ.
ಅಥವಾ ಶಿವಾಜಿ ಹೆಸರಿನಲ್ಲಿ ಪ್ರದೇಶಗಳ ಹೆಸರುಗಳಿವೆ, ಯಾಕಿರ್ಬೇಕು ಆ ಪ್ರದೇಶಕ್ಕೆ? ಅಲ್ಲಿ ಬಂದಿನ ಅನ್ನ ಮಾಡ್ಕೊಂಡು ತಿಂದಿದ್ನೇನವನು? ಯಾಕಿರ್ಬೇಕು ಆ ಹೆಸರು? ನಾವು ಕೇಳಿದ್ವಾ?
ಶಭಾಷ್ ರಂಗಣ್ಣವರೇ, ಶಭಾಷ್, ಒಳ್ಳೆಯ ಮಾತನ್ನ ಹೇಳಿದಿರಿ. ಬೆಂಗಳೂರಿನಲ್ಲಿ ಯಾಕ್ರಿ ಶಿವಾಜಿ ಪ್ರತಿಮೆ? ಸ್ಯಾಂಕಿಕೆರೆ ಟ್ಯಾಂಕ್ ಹತ್ರ ಶಿವಾಜಿ ಪ್ರತಿಮೆ ಇದೆ ಯಾಕೆ? ಕರ್ನಾಟಕದಲ್ಲಿ ಎಲ್ಲ ಕಡೆ ಶಿವಾಜಿ ಪ್ರತಿಮೆಗಳಿದಾವಲ್ಲ, ಬೆಂಗಳೂರಿನಲ್ಲಿ ಶಿವಾಜಿನಗರ ಅಂತಿದೆಯಲ್ಲ ಯಾಕೆ? ಕನ್ನಡಿಗರನ್ನು ವಿರೋಧ ಮಾಡುವಂಥವರು ಶಿವಾಜಿ ಪ್ರತಿಮೆಯನ್ನು ನಾವ್ಯಾಕೆ ಇಡಬೇಕು? ಸರಿಯಾದ ಪ್ರಶ್ನೆ ಕೇಳಿದಿರಿ. ಇವತ್ತು ಕೇಸರಿ ಶಾಲು ತೊಟ್ಟು ಕೇಸರಿ ಜೈ ಹಿಂದುತ್ವ ಅಂತೇಳಿ ಘೋಷಣೆ ಮಾಡುವಂಥವರು ಕರ್ನಾಟಕದಿಂದ ಹೋಗುವಂತಹ ಬಸ್ಸುಗಳನ್ನು ತಡೆದು ಅವರನ್ನು ಇಳಿಸಿ, ಆ ಡ್ರೈವರ್ ಹಿಂದೂ ಅಲ್ವಾ, ಕಂಡಕ್ಟರ್ ಹಿಂದೂ ಅಲ್ವಾ, ಆ ಹಿಂದೂಗಳಿಗೆ ಇವರು ಕೇಸರಿ ಇದು ಶಾಲು ಹಾಕಿ ಇವರು ಕೇಸರಿ ಬಣ್ಣವನ್ನು ಎರಚಿ ಇವರು ಜೈ ಮಹಾರಾಷ್ಟ್ರ ಅಂತ ಹೇಳ್ತಾರಲ್ಲ, ಇವರೆಂತಹ ಹಿಂದೂಗಳ್ರಿ? ಈ ಶಿವಸೇನೆ MNSನವರು ಇವರೆಂತಹ ಹಿಂದೂಗಳು? ಈ ಡಬಲ್ ಸ್ಟ್ಯಾಂಡರ್ಡ್ ಯಾಕೆ ಇವರಿಗೆ? ಇವರಿಗೆ ಡಬಲ್ ಸ್ಟ್ಯಾಂಡರ್ಡ್ ಯಾಕೆ? ಡ್ರೈವರ್ ಹಿಂದೂ ಅಲ್ವಾ, ಕಂಡಕ್ಟರ್ ಹಿಂದೂ ಅಲ್ವಾ? ಮತ್ತೆ ಹಿಂದೂಗಳ ಮೇಲೆ ಇವರೇ ಹಿಂದೂ ದೌರ್ಜನ್ಯ ನಡೆಸ್ತಾರೆ, ಇವರು ಶಿವಸೇನೆ ಅವರು MNSನವರು ಹಿಂದುತ್ವದ ಬಗ್ಗೆ ಮಾತನಾಡ್ತಾರೆ. ಎಂತಹ ದ್ವಂದ್ವ ಅಲ್ವಾ ಇದು? ಒಂದು ಕಡೆ ಹಿಂದುತ್ವ ಅಂತಾರೆ, ಒಂದು ಕಡೆ ಭಾಷೆ ಅಂತಾರೆ. ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇರುವಂತಹ ಮರಾಠಿಗರಿಗೆ ಕರ್ನಾಟಕದ BPL card ಬೇಕು, ಅದರಲ್ಲಿರುವಂಥ ಕನ್ನಡದ ಅಕ್ಷರಗಳಿರಬೇಕು, ಆಧಾರ್ ಕಾರ್ಡ್ ಬೇಕು, ಗೃಹಲಕ್ಷ್ಮಿ ಬೇಕು, ಗೃಹಜ್ಯೋತಿ ಬೇಕು, ವಿದ್ಯಾನಿಧಿ ಬೇಕು, ಅನ್ನಭಾಗ್ಯ ಬೇಕು, ಎಲ್ಲವೂ ಬೇಕು ಇವರಿಗೆ. ಅದರಲ್ಲಿ ಕನ್ನಡ ಇರಲ್ವಾ? ಅದನ್ನು ಒಪ್ಕೊಳ್ತಾರಲ್ವಾ? ಇವರಿಗೆ ನಿಜವಾದಂತಹ ಸ್ವಾಭಿಮಾನ ಅನ್ನೋದಿದ್ರೆ ಅದನ್ನೆಲ್ಲ ವಾಪಸ್ ಕೊಟ್ಬಿಡ್ಬೇಕು. ಏನೂ ಮುಟ್ಟಬಾರ್ದು ಇವರು. ಇವರು ರೇಷನ್ ಕಾರ್ಡು ಮುಟ್ಟಬಾರ್ದು, ಆಧಾರ್ ಕಾರ್ಡು ಮುಟ್ಟಬಾರ್ದು, ಅನ್ನಭಾಗ್ಯ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಯಾವ ಭಾಗ್ಯಗಳನ್ನು ಇವರು ತಗೋಬಾರ್ದು. ಇವರು ಆಸ್ತಿಗಳಲ್ಲಿ ಏನು RTC ಇದೆಯಲ್ಲ, ಪಹಣಿ ಇದೆಯಲ್ಲ, ಪಹಣಿನಲ್ಲಿ ಕನ್ನಡ ಇರುತ್ತಲ್ವಾ? ಬರ್ತ್ ಸರ್ಟಿಫಿಕೇಟ್, ಜನನ ಪ್ರಮಾಣ ಪತ್ರ, ಮರಣ ಪ್ರಮಾಣ ಪತ್ರದಲ್ಲಿ ಕನ್ನಡ ಇರುತ್ತಲ್ವಾ? ಯಾತಕ್ರಿ ಬಳಸ್ತಾರೆ ಇವರು? ಇವರು ಅದನ್ನೆಲ್ಲ ಬಳಸಲೇಬಾರ್ದು. ಇವರು ನಿಜಕ್ಕೂ ಸ್ವಾಭಿಮಾನಿಗಳಾದರೆ ಇವರು ದುರಾಭಿಮಾನಿಗಳು. ಕರ್ನಾಟಕದಲ್ಲಿದ್ದು ಕನ್ನಡದ ಅನ್ನ ತಿಂದು ಕನ್ನಡಿಗರಿಗೆ ಮೋಸ ಮಾಡ್ತಾರೆ ಅಂತಂದ್ರೆ ಇವರು ನಿಜಕ್ಕೂ ಸ್ವಾಭಿಮಾನಿಗಳ, ಸ್ವಾವಲಂಬಿಗಳ? ಇವರು ಪರಾವಲಂಬಿಗಳು. ಇವತ್ತು ಕನ್ನಡ ಪರ ಹೋರಾಟಗಾರರು ಒಂದು ಘಟನೆ ಆಗಿದ ತಕ್ಷಣ ನಾವು ಹೋರಾಟ ಮಾಡ್ತೀವಿ ಅನ್ನೋದಲ್ಲ, ಕನ್ನಡ ನಶಿಸಿ ಹೋಗ್ತಾ ಇದೆ. ಬೆಳಗಾವಿ ಒಂದರಲ್ಲೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ಕನ್ನಡ ನಶಿಸಿ ಹೋಗ್ತಾ ಇದೆ.
ಬೆಂಗಳೂರು ಒಂದರಲ್ಲೇ ಪರಭಾಷಿಕರ ಸಂಖ್ಯೆ 1 ಕೋಟಿ ಮೀರ್ತಾ ಇದೆ, 1 ಕೋಟಿ ಮೀರ್ತಾ ಇದೆ. ಇದರಲ್ಲಿ 7 ಭಾಗಗಳನ್ನಾಗಿ ಬೆಂಗಳೂರನ್ನ ಡಿವೈಡ್ ಮಾಡ್ತಾರಂತೆ. ಇಡೀ ಬೆಂಗಳೂರು ಪರಭಾಷಿಕರ ಕೈಗೆ ಹೋಗ್ತಾ ಇದೆ. ಇದರ ಬಗ್ಗೆ ಯಾವ ಕನ್ನಡ ಪರ ಹೋರಾಟಗಾರರಿಗೂ ಧ್ವನಿಯೂ ಇಲ್ಲ, ಕನ್ನಡ ಪರ ಹೋರಾಟಗಾರರಿಗೆ ಇದು ಬೇಕಾಗೂ ಇಲ್ಲ. ಇವರಿಗೆ ಬೇಕಾಗಿರೋದೇನಪ್ಪ ಅಂದ್ರೆ ಕನ್ನಡ ಪರ ಹೋರಾಟಗಾರರಲ್ಲಿರುವಂತಹ ಈ ಒಗ್ಗಟ್ಟಿನ ಕೊರತೆ. ಇವರು ಅವ್ರ ಮೇಲೆ ಹೇಳೋದು, ಅವರು ಇವ್ರ ಮೇಲೆ ಹೇಳೋದು, ಇದೇ ರೀತಿ ಮಾಡಿಕೊಂಡು ಇವತ್ತು ಪರಭಾಷಿಕರು ಕನ್ನಡಿಗರನ್ನ ಬೆಂಗಳೂರಿನಲ್ಲಿ ಆಳ್ತಾ ಇದ್ದಾರೆ. ಯಾವುದೇ ಲಾಡ್ಜ್ಗೆ ಹೋಗಿ, ಯಾವುದೇ ಹೋಟೆಲ್ಗೆ ಹೋಗಿ, ಯಾವುದೇ ಇಂಡಸ್ಟ್ರಿಗೆ ಹೋಗಿ ಎಲ್ಲ ಕಡೆ ಇರುವಂಥದ್ದು ಉತ್ತರ ಭಾರತೀಯರು. ಇವತ್ತು ಬೆಂಗಳೂರನ್ನ ಹಾಳು ಮಾಡಿದ್ದಾಯ್ತು, ಬೆಂಗಳೂರಿನ ತುಂಬ ಪರಭಾಷಿಕರು ತುಂಬಿದ್ದಾಯ್ತು, ಮೈಸೂರಾಯ್ತು, ತುಮಕೂರಾಯ್ತು, ಈಗ ಮಧ್ಯ ಕರ್ನಾಟಕದ ದಾವಣಗೆರೆಗೂ ದಾಳಿ ಇಟ್ಟಿದ್ದಾರೆ. ದಾವಣಗೆರೆಯಲ್ಲೂ ಸಹ ಪರಭಾಷಿಕರ ಹಾವಳಿ, ಕನ್ನಡಿಗರ ಉದ್ಯೋಗ ಕಸಿತಾ ಇದ್ದಾರೆ, ಕನ್ನಡಿಗರ ವ್ಯಾಪಾರ ಕಸಿತಾ ಇದ್ದಾರೆ. ಇಡೀ ಬೆಂಗಳೂರಿನಲ್ಲಿ ಏನು ಅಕ್ಕಿಪೇಟೆ, ಕಿಲಾರಿ ರಸ್ತೆ, ಬಳೆಪೇಟೆ, ಅವೆನ್ಯೂ ರಸ್ತೆ, PVK Iyengar ರಸ್ತೆ, ಇಲ್ಲೆಲ್ಲ ಯಾರು ಇದ್ದವರು? ಅಚ್ಚ ಕನ್ನಡಿಗರಿದ್ರು. ಚಿಕ್ಕಪೇಟೆಯಲ್ಲಿ ಯಾರೇ ಇದ್ರು? ಅಚ್ಚ ಕನ್ನಡಿಗರಿದ್ರು. ಕಾಟನ್ ಪೇಟೆಯಲ್ಲಿ ಯಾರೇ ಇದ್ರು? ಅಚ್ಚ ಕನ್ನಡಿಗರಿದ್ರು. ಇವತ್ತು ಯಾರಿದಾರ್ರಿ? ಇವತ್ತು ಇಡೀ ಏನು ಕೆಂಪೇಗೌಡ ಬಸ್ ನಿಲ್ದಾಣದ ಸುತ್ತಮುತ್ತ ಏನು ಮೆಜೆಸ್ಟಿಕ್ ಏರಿಯಾ ನಾವು ಏನು ಹೇಳ್ತೀವಿ, ಮೈಸೂರು ಬ್ಯಾಂಕ್ ಅಂತ ಏನು ಹೇಳ್ತೀವಿ, ಎಲ್ಲ ಕಡೆನೂ ಇರುವುದು ಪರಭಾಷಿಕರೇ ಹೊರತು ಕನ್ನಡಿಗರಲ್ಲ. ಪರಭಾಷಿಕರು ವ್ಯಾಪಾರ ಮಾಡ್ತಾ ಇದ್ದಾರೆ, ಲಾಭ ಗಳಿಸ್ತಾ ಇದ್ದಾರೆ, ಅವರ ಊರುಗಳಿಂದ ಕೆಲಸಕ್ಕೆ ಕರ್ಕೊಂಡು ಬಂದು ಇಟ್ಕೊಂಡು ಕನ್ನಡಿಗರನ್ನ ಕೀಳಾಗಿ ನೋಡ್ತಾ ಇದ್ದಾರೆ. ಇದರ ಬಗ್ಗೆ ಯಾರಾದರೂ ಮಾತನಾಡ್ತಾ ಇದ್ದಾರಾ? ಯಾರು ಮಾತಾಡ್ತಾ ಇಲ್ಲ. ರಾಜಕಾರಣಿಗಳಿಗೆ ಬೇಕಾಗಿರುವುದೇನು? ಓಟು. ಇವತ್ತು ಯಾರೋ ಆರ್ ಅಶೋಕ್ ಅವರು ಹೇಳ್ತಾರೆ, ಕುಮಾರಸ್ವಾಮಿ ಅವರು ಹೇಳ್ತಾರೆ, ಕಾಂಗ್ರೆಸ್ ಸರ್ಕಾರಕ್ಕೆ ಶಕ್ತಿ ಇಲ್ಲ, ಕಾಂಗ್ರೆಸ್ ಸರ್ಕಾರಕ್ಕೆ ಶಕ್ತಿ ಇಲ್ಲ, ಮರಾಠಿ ಪುಂಡರನ್ನ ಇವರು ಬಳಸ್ತಾ ಇದ್ದಾರೆ ಅಂತೇಳಿ. ಅರೆ, ಮಹಾರಾಷ್ಟ್ರದಲ್ಲಿರುವುದು ಬಿಜೆಪಿ ಸರ್ಕಾರ, ಕುಮಾರಸ್ವಾಮಿಯವರು ಕೇಂದ್ರ ಸಚಿವರಾಗಿರುವುದು ಬಿಜೆಪಿ ಸರ್ಕಾರದ NDA ಅಡಿನಲ್ಲಿ. ಯಾಕ್ರಿ ಅಲ್ಲಿ ಹೇಳೋದಿಲ್ಲ ನೀವು? ವಿಜೇಂದ್ರರವರು ಹೇಳ್ತಾರೆ, ಬಿಜೆಪಿಯ ರಾಜ್ಯಾಧ್ಯಕ್ಷರು ಹೇಳ್ತಾರೆ, ಮರಾಠಿ ಪುಂಡರನ್ನ ಹಡಗಿಸಿ ಅಂತೇಳಿ. ನಿಮ್ಮ ಸರ್ಕಾರ ಮಹಾರಾಷ್ಟ್ರದಲ್ಲಿರುವಂಥದ್ದು, ಅವರಿಗೆ ಚೀಮಾರಿ ಹಾಕ್ರಿ. ಅದನ್ನೆಲ್ಲ ಬಿಟ್ಟು ನಿಮ್ಮ ರಾಜಕೀಯ ತೆವಲುಗಳಿಗೋಸ್ಕರವಾಗಿ ಕನ್ನಡಿಗರನ್ನ ಯಾಕೆ ಬಲಿ ಕೊಡ್ತಾ ಇದ್ದೀರಿ? ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗ ಕನ್ನಡದ ಧ್ವಜ ಮಾಡ್ತೀನಿ ಅಂತಂದ್ರು, ಅನಾವರಣ ಮಾಡಿದ್ರು, ಕೊನೆಗೆ ಅಧಿಕೃತವಾಗಿ ಧ್ವಜವನ್ನ ಮಾಡಲೇ ಇಲ್ಲ. ಅದಾದ ನಂತರ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿ ಖಾಸಗಿ ವಲಯದಲ್ಲಿ ಅಂತೇಳಿ ಏನು ಸ್ಟೇಟ್ಮೆಂಟ್ ಕೊಟ್ಟರು, ಎಲ್ಲವನ್ನೂ ಮಾಡಿದ್ರು. ಕೊನೆಗೆ ಉದ್ಯಮಿಗಳು ಒಂದು ಬೆದರಿಕೆ ಹಾಕಿದ ತಕ್ಷಣನೇ ಸಿದ್ದರಾಮಯ್ಯನವರು ಹಿಂದೆ ಸರಿದು ಬಿಟ್ರು. ಇದು ಕನ್ನಡಿಗರ ದೌರ್ಭಾಗ್ಯ, ಇದು ಕನ್ನಡಿಗರ ದುರಂತ ಅಂತಂದ್ರೆ ಯಾರಿಗೂ ಬೇಕಾಗಿಲ್ಲ. ಕನ್ನಡಿಗರ ಹಿತ ಕಾಪಾಡೋದು ಯಾರಿಗೂ ಬೇಕಾಗಿಲ್ಲ. ಕನ್ನಡಿಗರು ಯಾವತ್ತಿಗೂ ಸಹ ಇನ್ನೊಬ್ಬರನ್ನ ಕಸ್ಕೊಂಡಿಲ್ಲ, ಇನ್ನೊಬ್ಬರಿಗೆ ದಾನ ಮಾಡುವಂತಹ ಮನಸ್ಥಿತಿ ಇರುವಂಥವ್ರು. ಇಂತಹ ಕನ್ನಡಿಗರನ್ನ ಇವತ್ತು ಪರಭಾಷಿಕರು ಆಳ್ತಾ ಇದ್ದಾರೆ, ಪರಭಾಷಿಕರು ಇವತ್ತು ತುಳಿತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ಮೂಲ ಕಾರಣ ಈ ರಾಜಕೀಯ ವ್ಯಕ್ತಿಗಳು. ಓಟಿನ ಆಸೆಗೋಸ್ಕರವಾಗಿ ಬಾಂಗ್ಲಾದೇಶಿಯರನ್ನು, ಹೆಚ್ಚು ಕಡಿಮೆ 10 ಲಕ್ಷಕ್ಕಿಂತ ಹೆಚ್ಚು ಬಾಂಗ್ಲಾದೇಶಿಯರು ಬೆಂಗಳೂರು ಮತ್ತು ಕರ್ನಾಟಕದಲ್ಲಿದ್ದಾರೆ. ಯಾರಾದರೂ ಗುರುತಿಸಿದಾರಾ?
ಅವ್ರನ್ನ ಹೊರಗಡೆ ಹಾಕಿದಾರ? ಪರಭಾಷಿಕರಿಗೆ ರೆಡ್ ಕಾರ್ಪೆಟ್ ಹಾಕಿ ಬಾಡಿಗೆ ಆಸೆಗೋಸ್ಕರವಾಗಿ, ಜಮೀನಿನ ಆಸೆಗೋಸ್ಕರವಾಗಿ ಅವರಿಗೆ ಮಾರಾಟ ಮಾಡ್ತಾ ಇದ್ದೀರಲ್ಲ, ಬಾಡಿಗೆ ಕೊಡ್ತಾ ಇದ್ದೀರಲ್ಲ. ಯಾರಾದರೂ ಕನ್ನಡಿಗರು ಮುಂದೆ ನಮ್ ಬರ್ಬೇಕಂತ ಪರಿಸ್ಥಿತಿ ಬಗ್ಗೆ ಯೋಚನೆ ಮಾಡಿದಿದ್ರೆ ಇವತ್ತು ಬೆಂಗಳೂರು ಈ ಮಟ್ಟಿಗೆ ಆಗ್ತಿಲ್ಲ. ಇವತ್ತು ನಮ್ಮ ದಾವಣಗೆರೆಯಲ್ಲಿ ಎಲ್ಲಂದ್ರೆ ಅಲ್ಲಿ ಜಮೀನುಗಳನ್ನು ಖರೀದಿ ಮಾಡ್ತಾ ಇರೋದು ಯಾರಪ್ಪ ಅಂತಂದ್ರೆ ಪರಭಾಷಿಕರು, ಕನ್ನಡಿಗರಲ್ಲ. ಕನ್ನಡಿಗರ ಭೂಮಿ, ಕನ್ನಡಿಗರ ಜಮೀನು ಪರಭಾಷಿಕರ ಪಾಲಾಗ್ತಾ ಇದೆ. ಮಧ್ಯ ಕರ್ನಾಟಕ ದಾವಣಗೆರೆ ಶಾಂತವಾಗಿತ್ತು. ಅಚ್ಚ ಕನ್ನಡಿಗರು ತುಂಬಿರುವಂತಹ ದಾವಣಗೆರೆಯಲ್ಲಿ ಈಗ ಪರಭಾಷಿಕರು ಪ್ಲಂಬರ್ ಕೆಲಸದಿಂದ ಹಿಡಿದು ಪೇಂಟಿಂಗ್ ಕೆಲಸದಿಂದ ಹಿಡಿದು ಎಲ್ಲದರಲ್ಲೂ ಸಹ ಅವರೇ ಬರ್ತಾ ಇದ್ದಾರೆ. ಕಡಿಮೆ ಸಂಬಳಕ್ಕೆ ಬರ್ತಾ ಇದ್ದಾರೆ, ಒಳಗಡೆ ಸೇರ್ಕೊಳ್ತಾ ಇದ್ದಾರೆ. ಇದು ಕನ್ನಡಿಗರ ಇವತ್ತಿನ ದುಸ್ಥಿತಿ. ನಾವು ಯಾರೂ ಯಾವತ್ತೂ ಮಾತನಾಡೋದಿಲ್ಲ, ಬಾಯಿ ತೆರೆಯೋದಿಲ್ಲ ಅಂತ ಒಂದೇ ಒಂದು ಕಾರಣಕ್ಕೋಸ್ಕರವಾಗಿ ಕನ್ನಡಿಗರನ್ನ ಈ ರೀತಿ ಮಾಡ್ತಾ ಇರುವಂಥದ್ದು. ನಿಜಕ್ಕೂ ನಾವು ಎಲ್ಲ ಭಾಷಿಕರನ್ನ ಪ್ರೀತಿ ಮಾಡ್ತೀವಿ. ನೋಡಿ, ಇವತ್ತು ರಂಗಣ್ಣವ್ರು ಹೇಳಿದ್ರಲ್ಲ, ಶಿವಾಜಿ ಪ್ರತಿಮೆಯನ್ನ ಇಡೀ ಕರ್ನಾಟಕಾದ್ಯಂತ ನಾವು ಇಟ್ಟಿದ್ದೀವಿ, ಶಿವಾಜಿ ನಗರ ಅಂತ ಇಟ್ಟಿದ್ದೀವಿ, ಶಿವಾಜಿ ಸರ್ಕಲ್ಗಳನ್ನ ಇಟ್ಟಿದ್ದೀವಿ. ಇವತ್ತು ಚಾವಾ ಸಿನಿಮಾ ಬಂದಿದೆ, ಅದನ್ನ ಪ್ರೋತ್ಸಾಹ ಮಾಡ್ತೀವಿ. ಅದು ಮರಾಠಿಗರ ಕತೆ, ಶಿವಾಜಿ ಮಹಾರಾಜರ ಮಗ ಸಾಂಬಾಜಿ ಕತೆ, ಅದನ್ನ ಕನ್ನಡಿಗರು ನೋಡ್ತೇವೆ. ಆದ್ರೆ ಆ ಔದಾರ್ಯ ಆ ಭಾಷಿಕರಿಗಿರ್ಬೇಕಲ್ಲ. ಕನ್ನಡಿಗರಿಗೆ ಎಲ್ಲ ಭಾಷಿಕರಿಂದನೂ ಸಮಸ್ಯೆ ಆಗ್ತಾ ಇದೆ. ಕನ್ನಡವನ್ನ ನಾವು ಉಳಿಸ್ತಾ ಹೋದ್ರೆ ಇಡೀ ಕರ್ನಾಟಕದಲ್ಲಿ ಕನ್ನಡಿಗರು ಅಲ್ಪಸಂಖ್ಯಾತರಾಗ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಒಂದರಲ್ಲೇ ಇವತ್ತು ಪರಭಾಷಿಕರ ಸಂಖ್ಯೆ 75% ಮೀರ್ತಾ ಇದೆ. 75 ಮೀರ್ತಾ ಇದ್ದಾರೆ. ಆಟೋ ಡ್ರೈವರ್ಗಳಾಗಿರ್ಬೋದು, ಟ್ಯಾಕ್ಸಿ ಚಾಲಕರಾಗಿರ್ಬೋದು, ಇವರೆಲ್ಲರೂ ಸಹ ಪರಭಾಷಿಕರ ಮುಂದೆ ಕೈಕಟ್ಟಿ ನಿಂತಿ ದೇಹಿ ಅಂತ ಬೇಡುವಂತಹ ಪರಿಸ್ಥಿತಿಗೆ ತಂದಿಟ್ಟಿರುವಂಥದ್ದು ನಮ್ಮ ಕನ್ನಡಿಗರದೇ, ನಮ್ಮ ಕನ್ನಡಿಗರದೇ ತಪ್ಪು. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.